ರಬಕವಿ ಬನಹಟ್ಟಿ ನಗರಕ್ಕೆ ಮತ್ತೊಂದು ನೂತನ ಶ್ರೀ ವೆಂಕಟೇಶ್ವರ ಪೆಟ್ರೋಲ್ ಪಂಪ್ ಇದೇ ಶುಕ್ರವಾರ ದಿವಸ 13-12-2024ರಂದು ಸಾಯಂಕಾಲ 5:30ಕ್ಕೆ ಭವ್ಯ ಪ್ರಾರಂಭೋತ್ಸವ. ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಗುರುದೇವ ಬ್ರಹ್ಮಾನಂದಾಶ್ರಮ, ರಬಕವಿ. ಅಧ್ಯಕ್ಷತೆ ಶ್ರೀ ಬಾಬಾಗೌಡ ಪಾಟೀಲ್, ಅಧ್ಯಕ್ಷರು ಪಿಕೆಪಿಎಸ್ ಅಸಂಗಿ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಬಾಗಲಕೋಟ್. ಉದ್ಘಾಟಕರು ತೇರದಾಳ ಮತಕ್ಷೇತ್ರದ ಶಾಸಕರು ಶ್ರೀ ಸಿದ್ದು ಸವದಿ. ವಿಶೇಷ ಆಮಂತ್ರಿತರು ಶ್ರೀ ಸುರೇಶ್ ಅಲಾಟೆ, ಟೆರಿಟರಿ ಮ್ಯಾನೇಜರ್, ಬಿಪಿಸಿಎಲ್, ಬೆಳಗಾವಿ. ಶ್ರೀ ನಿಖಿಲ್ ಸಾಳುಂಕೆ, ಏರಿಯಾ ಸೇಲ್ಸ್ ಮ್ಯಾನೇಜರ್, ಬಾಗಲಕೋಟೆ. ಗ್ರಾಹಕರ ಅತ್ಯುತ್ತಮ ಸೇವೆ ನೀಡಲು ಶ್ರೀ ವೆಂಕಟೇಶ್ವರ ಪೆಟ್ರೋಲ್ ಪಂಪ್ ಒಂದು ಹೆಜ್ಜೆ ಮುಂದೆ. ತೈಲೋದ್ಯಮಕ್ಕೆ ಕಾಲಿಟ್ಟ ಪ್ರತಿಷ್ಠಿತ ಶ್ರೀ ವೆಂಕಟೇಶ್ವರ ಪೆಟ್ರೋಲ್ ಪಂಪ್, ಹೊಸೂರು. ಸ್ಥಳ ರಬಕವಿ ಬನಹಟ್ಟಿ ಬೈಪಾಸ್ ರೋಡ್, ಹೊಸೂರು. ರಬಕವಿ ಬನಹಟ್ಟಿ, ರಾಂಪುರ್, ಹೊಸೂರು ಸುತ್ತಲೂ ಹಿರಿಯರು, ಆಪ್ತ ಬಂಧು ಮಿತ್ರರಿಗೆ ಸರ್ವರಿಗೂ ಸ್ವಾಗತ, ಹಾರ್ದಿಕ ಸ್ವಾಗತ.